ಅಲ್ಲ, ನಮ್ಮ ಮುದೋಡಿ ಬ್ಯಾಡ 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 ಅಂತ ನಾನು ಗುಡಿಗೆ ಹೋಗಿ ಮಕ್ಕೊಂದ್ರು, ರೀ ಬರ್ರಿ ರೀ ಬರ್ರಿ, ನನಗೊಬ್ಬಕ್ಕಿಗೆ ನಿದ್ದೆ ಎತ್ತೋರ್ದು, ನಿಮ್ಮನ್ನು ಬಿಟ್ಟು ನನಗೆ ಇರಂಗಾಗೋರ್ದು, ನೀವು ನನಗೆ ಮುಂದೆ ಬೇಕು ಮುಂದೆ ಬೇಕಂತ ಹೇಳಿ ಮಗ್ಲು ಕರ್ಕೊಂಡು ಯಪ್ಪೋ ನಮ್ಮ ಜೀವನನ ಹರಿಗೇಸ್ಬಿಟ್ಟಾಳ. ಆ ಎಟ್ಟರ ಮಕ್ಕಳನ್ನ ಹಾಡಿದು, ಎಟ್ಟರ ಸಂಸಾರದ್ವಾರದಾಗೋದು ಬಡ್ಕೊಂಡೆ. ಏ ಮುದೋಡಿ, ಸರದ ಬೀಳು ಸರದ ಬೀಳತ್ತ ಅಂದ್ರೂ ಬೇಕತ್ತ ಬಂದು ಮಗ್ಲು ಬಂದು ಮಗ್ಲು ಬಂದು ಇಟ್ಟೆಲ್ಲ ನಮ್ಮನ್ನ ಹದಗೆಡ್ತಾಳ. ಆದ್ರೂ ನಮ್ಮ ಮುದುಕಿ ಬಾಳ ಚಲೋ ರೀ. ಸಣ್ಣ ವಯಸ್ಸಾಗ ಹಿಂಗಿತ್ತು ನಮ್ಮ ಮುದುಕಿ. ಆಕಿ ಎಮ್ಮಿ ಕಾಯಕ್ ಹೋದಾಗ, ನಾನ್ ನೈಟಿಗೆ ಹೋದಾಗ ಒದಿನ ಮರಿಗೆ ನಿಂತು ಕೈ ಸೊನ್ನೆ ಮಾಡಿ ಕರಿತಿದ್ಲಾಕಿ ನಮ್ಮ ಮುದುಕಿ. ಅವಾಗ ಆಕಿನ ನೋಡ್ಬೇಕು, ಹಿಂಗಾರ ಒಣಪ್ ಹೋಗ್ಯಾರ. ನಮ್ಮ ಮುದುಕಿದ ಏನು ಹೇಳದಂಗ ಆಗೈತಿ ಬಿಡು ನಮಗ. ಯಾಕಂದ್ರ ಅಷ್ಟು ಪ್ರೀತಿನೂ ಐತಿ ನಮ್ಮ ಮ್ಯಾಗ. ನಮ್ಮ ಮುದುಕಿ ಭಾಳ ಚಲೋ ಐತಿ. ಮನ್ಯಾಗ ಏನ್ ಮಾಡಕತ್ತೈತೋ ಯಾರಿಗ್ ಗೊತ್ತು. ಮುದುಕಿ ಮಗ್ಳು ಮಕ್ಕೊಂಡು ನಡನ ಹೋಗಿ ಇವನವನು ಒತ್ತು ಉಣ್ತಾನ ಬಳಿಕಿ ಮಾಡ್ತಿತ್ತೈತಿ. ಕನಸು ಬೀಳ್ತಾವ, ಹಂಗಾಕಾವ ಹಿಂಗಾಕಾವ ಅಂತೇಳಿ ನಮ್ಮನ್ನ ಮೆತ್ತಗ ಮಾಡುತ್ತಾವ. ಯಪ್ಪ, ಹಂಗ ಮಾಡ್ಬೇಕ? ಏನ್ ಮಾಡಕತ್ತೈತೇನ? ಮಕ್ಕಳ ಮನ್ಯಾಗ ಇರ್ಲಿಕ್ ಮಾತ್ರ ಜೀವ ತಿಂದಿರ್ತಿತ್ತ. ಮಕ್ಕಳು ಇದ್ದು ಅಂದ್ರ ಬೇಸಿ ನಮ್ದು, ಇಲ್ಲಿಕ್ ನಮ್ದೇನು ಉಳಿಸುದಿಲ್ಲ ಆಕಿ. ಮತ್ತ ಕನಸು ಬಿದ್ದ ಬರ್ರಿ ಅಂತಾಳ. ಆಕಿ ಕನಸು ಭಾಳ ಬೀಳ್ತಾವ. ಕನಸು ಬೀಳುದ ಒಂದ ಎರಡ ಏನ್ ಮಾಡಕತ್ತಾರ ಅನ್ನತ್ತೇನಂದ್ರ ಮುದಡಿ, ಏ ಮುದಡಿ, ಅಯ್ಯಪ್ಪ ಓಣಿ ಕೊಡೋಲ್ಲ, ಏನ್ ಮಾಡಕತ್ತೈತಿ? ಅವುಗನ ಸೋಗಿಗಿತ್ತಿ ಮೋತಿ ಮ್ಯಾಗ ನಿಲಿಬಿದ್ವಿ, ಏನೋ ತನ್ನ ಒಣಪ ಯಾರ ಗೊತ್ತಿಲ್ಲ. ಏನ್ ಮಾಡೋದು, ಅದ ಉಪ್ಪು ತಿಂದ ಜೀವನ. ಆದ್ರೂ ಸತಿಪತಿಗಳು ಅನ್ಬೇಕು ನಮಗ. ಎಲ್ಲಿ ಆದರ್ಶ ದಂಪತಿ ಬಾರ ನಮಗ ಬಹುಮಾನ ಕೊಟ್ರು ಕೊಟ್ರ ಬಾ ರಾಮದಡಿ ಅಂತೇಳಿ ನೀರ್ ತಗೊಂಡು ಬಾ. ಹ್ಮ್.
ಅಯ್ಯಯ್ಯೋ, ಮುಂಜಾನೆ ಒಂಚೂರ್ ತಿಂದೋಗೈತೆ, ಇನ್ನು ಮಧ್ಯಾಹ್ನ ಊಟಕ್ಕೂ ಬಂದಿಲ್ಲ. ಅದ್ ಎಲ್ಲಿ ಹೋಗೈತೋ ಏನ್ ಕತೆನೋ ಗೊತ್ತಿಲ್ಲ. ಹೋದ್ರೆ ಹೋಗೇ ಬಿಡುತ್ತೆ, ಬಂದ್ರೆ ನನ್ ಬೆನ್ನೇ ಬಿಡಂಗಿಲ್ಲ. ಅದೆಲ್ಲ ಹೋಗೈತೋ ಏನ್ ಕತೆನೋ.
ಮುದುಕಿ ಕನಸ್ ಬಿದ್ದೈತ್ ಬಾ, ಮುದುಕಿ ಕನಸ್ ಬಿದ್ದೈತ್ ಬಾ ಅಂತ ಮಗ್ಲಾ ಬರ್ತೈತಿ. ಮಗ್ಲ ಬಂದ್ರೆ ಸುಮ್ನಿರಂಗಿಲ್ಲ. ಬ್ಯಾಡ್ ಬ್ಯಾಡ್ ಅಂದ್ರು ಜೀವ ತಿಂತೈತಿ. ಅದ್ರೂ ಬಿಡಂಗಿಲ್ಲ, ಕರೆದ್ರೂ ಬಿಡಂಗಿಲ್ಲ. ಅವ್ವ, ನಾನು ಅರ್ದಿರೋ ಮಕ್ಳು ಒಂದ ಎರಡ, ಒಂಬತ್ತು ಮಕ್ಳನ್ ಹೊಡ್ದಿದೀನಿ. ಒಂಬತ್ತು ಮಕ್ಳು ನಡುದ್ರು ಬಾ ಬಾ ಅಂತಾನೆ. ನಂಗೆ ಸೊಂಟ ಬಾದಿ ಬ್ಯಾಡ ಅಂದ್ರೂ ಬಿಡಂಗಿಲ್ಲ. ಅಲ್ಲ, ಮುದುಕುಗೆ ಅರೆ ಅರೆ ಎಲ್ ಬಂದಿರ್ಬೇಕು, ಹೇಳಕ್ ಹೋದ್ರೆ ಬೀಳ್ತಾನೆ. ಅಂತದ್ರಲ್ಲಿ ನಮ್ ಬೆನ್ ಬಿಟ್ರೆ ಬಿಡದೇ ಇಲ್ಲ. ಏನ್ ಮಾಡೋದು? ಮುದುಕ ಮನೆಗ್ ಬಂದಂದ್ರ ಮಕ್ಳನ್ನ ಹೊರಗಾಕಿ ಜೀವ ಹಿಂಡ್ತಾನವ್ವ. ಬ್ಯಾಡ್ ಬ್ಯಾಡ್ ಅಂದ್ರು ಬಿಡಂಗಿಲ್ಲ, ಹತ್ರೂ ಬಿಡಂಗಿಲ್ಲ.
ಏನ್ ಮಾಡಕತ್ತೈತಿ ಮುದುಕಿ? ಯಾಕ ಮುದುಕಿ ಏನ್ ಮಾಡಕತ್ತಿ? ಏ ಅಬ್ಬಾ. ಏನ್ ಮಾಡಕತ್ತಿ? ನೀರ್ ಕೊಡ್ತೀಯ ಆತ? ಮತ್ತೇನ್ ಯಾಕ ಒಳ್ಳೆ ಸ್ವಲ್ಪ ಮತ್ತಿ ಮಾಡ್ಕೊತೀಯಲ್ಲ? ಮುದುಕನ ಕಳ್ಕೊಂಡು ಎಷ್ಟು ಹಳೆ ಹಳೆ ಆಗೈತೆ ನಿನಗ. ಮಕ್ಕಳು ಎಲ್ಲಿ ಹೋಗ್ಯಾರ?
ಹ್ಮ್ ಅನ್ಕೊಂಡವ್ ರೂಮಲ್ಲಿ.
ಮಕ್ಕೊಂಡಾರ?
ಹ್ಮ್ ಹ್ಮ್ ಹ್ಮ್
ಏಯ್, ನಿನ್ನೆ ಮಧ್ಯಾಹ್ನದಾಗ ಕನಸು ಬಿದ್ದಾವು, ಹೋಗುನು ಬಾ.
ಏ ಮುದುಕ, ಇವತ್ ಮನ್ಯಾಗ ನಾಳೆ ಗೋರ್ಯಾಗ, ಮತ್ತೇನ್ ಕನ್ಸ್ಬಿತ್ ನಿನಗೆ? ಅಕ್ಕಿ ಕುಗ್ಗಿಸ್ಕೊಡ್ತೀನಿ, ತಿನ್ಬಿಟ್ಟು ಹೋಗ್ ಬಿದ್ಕ.
ಅದು ನನ್ನ ಮ್ಯಾಗ ಮ್ಯಾಗ ತಿನ್ನೋಣಂತ ಕನಸು ಬೀಳಾಕ ನಿನ್ನಂತ ಮುದುಕಿ ನೋಡಿದ್ರೆ ಕನಸಲ್ಲ ಮುದುಕಿ, ಸತ್ಯ ಹೆಣ ಸದ್ಯಕ್ಕೆ ಎದ್ದು ಕುಂದಿರ್ತೈತಿ ನಿನ್ನ ಚೆಲಿಬಿಕ್ಕಿ ನೋಡಿ.
ಹ್ಮ್
ಅಲ್ಲಲೇ, ನೀನು ಎಮ್ಮಿಗೆ ಬಂದಾಗ ನಾನು ನಟ್ಟಿ ಹೋಗಾಗ ಒಡ್ನ ನಿಂತು ಕೈ ಮಾಡಿ ಕರಿತಿದ್ದೆಲ್ಲ, ಅವಾಗ ಎಲ್ಲಿ ಹೋಗಿತ್ತ ನಿನ್ನ ಸೋಗ?
ಹಿಂಗ್ ಮಾತಾಡಿ ಮಾತಾಡಿನೇ ನನ್ನ ನಡ್ಲಕ್ ಬೀಳ್ಸಿರೋದ್ ನೀವು.
ಎಲ್ಲಿ ತಗೋರ, ಎಷ್ಟು ಮಕ್ಕಳನ್ನು ಮುದ್ದಾಗ್ಯಾರ್ದಿ ನಾನು ಯೌವನ ನಿನಗ ಉಕ್ಕಿ ಕಾಣಕತ್ತೈತೆ. ತೊಂದ್ರಿ ನಡಿ, ಇದನ್ನ ಮರ ಒಳಗಿಡು, ಒಳಗೋಗಿ ಕನಸು ಕಂಡು ಬರೋಣತ್ತ.
ಯವ್ವಾ, ಇನ್ನು ನೆನ್ಪಿಗೆ ಇಡ್ಕೊಂಡಿದ್ಯಾ ಅದನ್ನೆಲ್ಲವಾ?
ಹೆಂಗ ಮರ್ಯಾಕ ಬರ್ತೈತೆ ಮುದುಕಿ?
ಹ್ಮ್
ಮದುವೆಯಾಗಿ ನಂದು ನಿಂದು ಅರವತ್ತು ವರ್ಷ ಆಗಿ ನಾಳೆಗೆ ಹುಟ್ಟಹಬ್ಬ ಮಾಡ್ಬೇಕಂತ ಊರಾಗ ಮಂದಿ ಕೂತಾರ, ಅಂತದ್ರಾಗ ಕನಸು ಕಾಣ್ಲಾರ ಇರ್ತೈತೆ.
ಹ್ಮ್ ಸುಮ್ನಿರು, ಅನ್ನ ಮಾಡ್ಬೇಕು.
ನಡಿ, ಮಕ್ಕಳು ಬರ್ತಾರ ನಡಿ. ಬಂದಿಂದ ಮತ್ತ ಅವು ಎಲ್ಲಿಗೆ ಅಪ್ಪ ಅಂತ ಕೇಳ್ತಾವು, ಅವಕ್ಕೆ ಏನ್ ಹೇಳ್ಬೇಕ ನಾನು? ನಗಬೇಡ ನೀನು, ನಕ್ ನಕ್ಕ ಹಿಂಗ ನನ್ನ ಸೊಂಟ ಬಾರ್ ಮಾಡಿ ಬಾ, ಕನಸು ಕಂಡು ಬರೋನ್ ಬಾರ.
ನೋಡು, ನಂಗ್ ಅಲೆ ವಯಸ್ಸಾಗೈತೆ, ಸೊಂಟ ನೋವು, ಮಂಡಿ ನೋವು,
ಇರಲಿ, ಅದ್ರಾಗಿನ ರುಚಿ ನಿನಗೇನು ಗೊತ್ತದ ಮುದುಕಿ? ನೋಡು, ನಾನು ನೀನು ನಾಳೆ ಸ್ವರ್ಗದಾಗ ಪರಮಾತ್ಮ ಕೇಳಿದ್ರೆ ಏನು ಹೇಳುದು? ಒಂಬತ್ತಾಗ್ಯಾವ, ಒಂದು ಸುದ್ದು ಮಾಡೋಣ ಬಾರಲ್ಲ. ಬಾರ ಮುದುಕಿ, ಬಾ ಬಾ.
ಬ್ಯಾಡ, ಸುಮ್ಮನೆ ಇರು. ಮಕ್ಳು ಬರ್ತಾರೆ, ಅಡ್ಗೆ ಮಾಡ್ಬೇಕು.
ಬರಂಗಿಲ್ಲ ಬಾ, ಹೋಗ್ಯ ಹೊರಗೆ ಆಡಕ್ಕ ಬಾ ಹೇಳು.
ಆಡ್ ತಂಗಿ ಫಸ್ಟ್.
ಅಣ್ಣ
ಅವಂಟ
ತಗೋ ಅಣ್ಣ.
ತಂಗಿ ನಂದೈತ್ ನೋಡ್ ತಂಗಿ.
ಅಣ್ಣ ಆಡು ಅಣ್ಣ. ಅವನ್ ತಗಿ ನೀ ಎರಡು ಕೈ ಹಿಡ್ದಿ.
ನಾ ಒಂದ ಕೈ ಹಿಡ್ದೇನ್ ತಂಗಿ.
ಎರಡು ಕೈ ಹಿಡ್ದೆ ಅಣ್ಣ ನೀ.
ಎಲ್ ತಂಗಿ?
ಇಲ್ಲಿ ಎರಡು ಕೈ ಹಿಡ್ದಿ ತಾ ನೀ ಅವನ್ ತಗಿ.
ಈಗ ತಂಗಿ ಎಲ್ಲಾನು ತಾನ ಆಡ್ಬೇಕಂತ. ಈಗ ಅವಂಟ ಯಾವ್ದಿಲ್ ತಂಗಿ.
ನೀನು ಅವನ್ತಾನೆ ಆಡ್ತಿ ಬರೇ.
ನೋಡ್ ತಂಗಿ.
ಅವನ್ ತಾದಿ.
ಹ್ಮ್ ತಂಗಿ, ಬಡ ಬಡ ಆಡು. ಈಗ ತಂಗಿ ಅವಂಟ ನಾ ಊಟ ಮಾಡಿ ಬರ್ತೀನಿ ತಂಗಿ.
ನಾನು ಬರ್ತೀನಣ್ಣ.
ಬಾ ತಂಗಿ. ಹಳ ಇಲ್ಲೇ ಆಡ್ತೀನಿ ನೋಡ್ತೀನಿ.
ಹ್ಮ್.
ಆರ ಏನ್ ಮಾಡಕತ್ತಿಲ್ಲ, ಹುಡುಗರು ಬಂದು ಅಂದ್ರೆ ಮತ್ತೆ ಜೀವ ತಿಂದು ಜೀರಿಗೆ ಅರಿತಾವು.
ಸುಮ್ ಕೂತ್ಕ.
ಯಾಕ ಹಿಂಗ್ ಕೂತ್ಕೋ ಕೂತ್ಕೋ ಅಂದ ನಮ್ಮನ್ನ ಹಿಂಗ ಮಾಡಿಟ್ಟಿ?
ಹುಡುಗರು ಬರ್ತಾರೆ, ಅನ್ನ ಮಾಡ್ಬೇಕು.
ಈಗ ನಿನಗ ಹರ ಎಲ್ಲಿ ಹೋಗ್ತಿರ್ಬೇಕಂಡಿ ಮುಂದೆ ನಿಂತಿ ಅಂದ್ರ ಒಂದು ತಾಸು ಗಟ್ಲೆ ಮೇಕಪ್ ಮಾಡ್ಕೊತಿ, ಬಣ್ಣ ಸುಣ್ಣ ಬಡ್ಕೊಂಡು ಮತ್ತೆ ಮುದುಕ ತಡ್ಕೊ ಅಂದ್ರೆ ಹೆಂಗ ತಡ್ಕೋಬೇಕು?
ಇವಾಗ ಅಲ್ಲಿ ಮೇಕಪ್ ಮಾಡ್ಕೊಳ್ಳೋದೆಲ್ಲ ಬಿಟ್ಟಿದ್ದೀನಲ್ಲ.
ಮರ ಇಡು, ಮ್ಯಾಗ ಹೋಗುನು ಬಾ. ಹೇಳು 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 ಹೇಳು. ಸಾವ್ಕಾಸ ನಡಿ, ಗೆಜ್ಜೆ ಗೆಜ್ಜೆ ಇಟ್ಕೊಂಡು ಏನು ಜೀವ ಹೋಗು, ಏನು ಜೀವ ತಿತ್ತಿ. ಬಾ ಬಾ ಅಂತ ಕರೆದ್ರು ಎಷ್ಟು ಹೊತ್ತಾಗಿ ಬರ್ತಿ. ನಿನಗೆ ಎಷ್ಟರ ಕರಿಬೇಕು?
ಸಾಯಂಕಾಲ.
ಕುಂದರು, ಸಾವ್ಕಾಸ ಕುಂದ್ರ ಮುದುಕಿಯ. ಮತ್ತೇನ, ಆರಾಮದಿಯಲ್ಲ?
ಹ್ಮ್, ಆರಾಮದಿ.
ಆದರೂ ವಯಸ್ಸಾದಂಗ ಆದಂಗ ಮುದುಕಿ ಭಾಳ ಚಂದ ಕಾಣ್ತೈತಿ. ಅಯ್ಯೋ, ಎನ್ನಾಗ ಬಾಳ ಮುದುಕಿ ನಕ್ಕ ಹಿಂಗ ಹಾಳು ಮಾಡಾಕತ್ತಿ. ಇದು ಒಂದೇ ಸಲ ಕನಸು ಕಂಡು ಬಿಡುನ. ನೀ ಹಂಗತ್ತಿ ಹಂಗ
ಹ್ಮ್, ಬೇಡ, ಸುಮ್ಮನೆ ಮಕ್ಳು ಬರ್ತಾರೆ ಇವಾಗ.
ಬರೋಲ್ಲ, ಒಮ್ಮೆ ಕನಸು ಕಂಡು ಬಿಡುನು ಒಂದೇ ಸಲ.
ಹ್ಮ್ ಹ್ಮ್.
ಆಟೋತ್ತಿಗೆ ಮಕ್ಕಳು ಬರ್ತಾವ ಹೋಗಾಕತ್ತಿ. ನೀನು ಖರ್ಚಾತು.
ಅವ ಅವ ಊಟ ಹಸ್ತದು ಹೊಟ್ಟೆ.
ಅವ್ವ ಅವ್ವ ಹೊಟ್ಟೆ ಹಸ್ತೆ.
ಇನ್ನೂ ಅಡಿಗೆ ಮಾಡಿಲ್ಲ, ಇನ್ನೊಂದ್ ಗಳಿಗೆ ಆಟ ಆಡ್ತೇರಿ, ಆಮೇಲೆ ಅನ್ನ ಮಾಡ್ತೀನಿ.
ಹೇಳಿ ಎಂತ ಹಂದಿ ತಿಂದಾಗ ತಿಂತಿರ್ಲಿ. ಈಗ ನಿಮ್ಮ ಅವ್ವ ಮಾಡ್ತಾಳ, ಉಣ್ಣಾಕತ್ತಿರ್ತ, ಹೋಗು ಕುಂದ್ರು. ಏ ಕಳ್ಸಿನಿ, ಕುಂದ್ರು ಕುಂದ್ರು.
ಅಯ್ಯೋ ಸೊನ್ನೆ.
ಹೊಟ್ಟೆ ಹಸ್ದೈತಪ್ಪ.
ಉಣ್ಣಾಕತ್ತ ಅಡಿಗೆ ಮಾಡ್ತಾಳ, ಹೋಗ್ರಿ ಹೋಗಲೆ ಹೋಗು. ಏ ಹೋಗ್ರಿ.
ಮಕ್ಳು ಎದ್ದಿದ್ದಾರೆ.
ನಾ ಹೋಗುದಿಲ್ಪ.
ನೀನು
ಹೇಳ ಅವ್ರಿಗೆ ಕಳ್ಸು.
ಮಕ್ಳು ಹಸುವಾಗೈತೆ, ಹೆಂಗೆ ನನ್ ಕಳಿಸ್ಲಿ?
ಒಂದ್ ಜರ ಕಳ್ಸರ ಕಳ್ಸು. ಹೋಗ್ರಲ್ಲ, ನಿಮ್ಮ ಅವ್ವ ಉಂಡ ಊಟ ಮಾಡಿಂದ ಬರಾಕತ್ರಿ, ಅಡಿಗೆ ಮಾಡ್ತಾಳ, ಹೋಗ್ರಿ. ಮುದುಕಿ ಒಂದ್ ಜರ ಕಾಲ್ ಚಾಚು.
ಕಾಲ್ ಮಂಡಿ ನೋವು.
ಸುಮ್ಕುಂದ್ರ ನನಗೆ ಅಡಿಗೆ ಕನಸು ಕಾಣಬೇಕು. ಹಾ, ಮುದುಕಿ ರಾತ್ರಿ ಅಂತ ಕನಸು ಬಿದ್ದಿತ್ತ.
ಅವ ಹೊಟ್ಟೆ ಹಸ್ದೈತ.
ಮಂಜಾಳ ಹೋಗ್ರಿ.
ಯಾವ
ಹೇಳಿ ಏನು ಕೂಡೋಣ
ಯಾವ ಹೊಟ್ಟೆ ಹಸ್ದವ.
ಆಯ್ತ್ ನಡಿ ನಡಿ ಆಯ್ತ್.
ಆಯ್ತು, ಕರ್ಕೊಂಡು ಹೋಗ್ರಿ. ಅದೇ ನಾವ ಚಂದಿನ ಕನಸು ಕಾಣ್ತೇವತ್ತ. ಏ ಹೋಗಿ ಅವಕ್ಕೆ ಕೂಳ್ ಕೊಟ್ಟು ಬಾ, ಹೋಗು. ಏ ಹೋದೆ.
ಆಯ್ತ್ ನಡೀರಿ.
ಏ ಹೋಗು, ಕರ್ಕೊಂಡು ಹೋಗು, ಹೋಗಿ ಅವ್ ಕುಣಿಸಿ ಬಾ, ಹೋಗು. ಏ ಹೋರಿ, ನಿಮ್ಮ ಹೋಗ್ಯಾಳ, ಹೋರಿ ಹೋರಿ. ಏನ್ ಹುಡುಗರು ಹುಟ್ಟಬೇಡ ಹುಟ್ಟಬೇಡ ಅಂದ್ರೆ ಹಿಂಗ ಹುಟ್ಟಿ ಬಿಟ್ಟಾವ ಹುಲು ಬೀಜನಂಗ. ಈಗ ಜೀವ ತಿನ್ಕೊಟ್ಟು ಕೂತಾವ್. ಕನಸು ಕಾಣಬೇಕಂತ ನಾವ್ ಅಂದ್ರ ನಡು ಮಂಗ್ಯಾನಾಟ ಮಾಡ್ದಂಗ ಮಾಡ್ತಾವ. ಮುದುಕಿ ಯಾಕ ಕರ್ಕೋಬೇಕು? ಈ ಕಡೆ ಮಕ್ಕಳು ನೋಡ್ಬೇಕ, ನಮ್ಮನ್ನು ನೋಡ್ಬೇಕ, ತಿಳಿಲಾರಂಗೆ ಆಗೈತಿ. ವಾರ್ಲಾ ಹೋಗ್ಲಿ ಬಿಡು.